ಮಲಯಾಳಮಿನ ಮುಖ್ಯ ಕಥೆಗಾರ ಪೌಲ್ ಜಕಾರಿಯಾ ಅವರ ಒಂದು ಕತೆ ಒಂದು ದಿನದ ಕೆಲಸ. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಹುಟ್ಟಿರುವ ಪೌಲ್ ಜಕಾರಿಯಾ ಮಲಯಾಳಂ ಭಾಷೆಯ ಪ್ರಮುಖ ಕಥೆಗಾರರು. ತಮ್ಮ ಕಥೆಗಳಿಗಾಗಿಯೇ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನು ಪಡೆದಿರುವ ಜಕಾರಿಯಾ ಅವರ ಜಕಾರಿಯಾಯುಡೆ ಕಥಕ್ಕಳ್ ಸಂಕಲನ ಮಲಯಾಳಂ ಭಾಷೆಯಲ್ಲಿ ಅತ್ಯಂತ ಪ್ರಸಿದ್ಧವಾದದ್ದು. ಪೌಲ್ ಜಕಾರಿಯಾ ಅವರ ಸಂಪೂರ್ಣ ಹೆಸರಾದರೂ ಮಲಯಾಳಂ ಸಾಹಿತ್ಯದಲ್ಲಿ ಅವರು ಸಕರಿಯಾ ಅಂತಷ್ಟೇ ಖ್ಯಾತನಾಮರು. ಈಗ ಅವರ ಕತೆ ಒಂದು ದಿನದ ಕೆಲಸ. ಗೆ ಕುಮಾರಿ ಆನ್ನಿ ವರ್ಕೆ, ದಾದಿ, ಮೈಲಾದುಂಕುನ್ನು ಅಂಚೆ, ಗುರುವಾಯೂರು. ಕುಮಾರಿ ಆನ್ನಿ, ಪತ್ರಿಕಾ ಜಾಹೀರಾತಿಗೆ ಸ್ಪಂದಿಸಿ ನೀವು ಮಾಹಿತಿ ಕೋರಿ ಪತ್ರ ಬರೆದಿದ್ದಕ್ಕೆ ಧನ್ಯವಾದಗಳು. ಕೆಲಸದ ಸ್ವರೂಪದ ಕುರಿತ ವಿವರಗಳು ಈ ಕೆಳಗಿನಂತಿವೆ. ಒಂದು, ನಾವು ಈಗ ಕೇವಲ ನನ್ನ ತಾಯಿಯವರು ಮಾತ್ರ ಎರ್ನಾಕುಲಮಿನ ವೈಟಿಲಾ ಪ್ರದೇಶದ ಹೆವೆನ್ಸ್ ಗಿಫ್ಟ್ ಅಪಾರ್ಟ್ಮೆಂಟಿನ ಫ್ಲ್ಯಾಟ್ ನಂಬರ್ ಏಳ್ನೂರ ಎರಡರಲ್ಲಿ ವಾಸವಾಗಿದ್ದೇವೆ. ನಾನು ಮತ್ತು ನನ್ನ ಹೆಂಡತಿ ಕಳೆದ ಹತ್ತು ವರ್ಷಗಳಿಂದ ಟೆಹರಾನ್ನಲ್ಲಿದ್ದೇವೆ. ನಮಗೆ ಇಬ್ಬರು ಮಕ್ಕಳಿದ್ದು, ಮೊದಲನೆಯವಳು ಒಂಬತ್ತು ವರ್ಷದ ನಿಶಾ, ಎರಡನೆಯವ ಆರು ವರ್ಷದ ನಿಕ್ಕಿ. ನನ್ನ ಹೆಂಡತಿಯ ಹೆಸರು ನಿಮ್ಮ ಹೆಸರೇ ಆನ್ನಿ ಅಂತ. ಎರಡು, ನಾವು ಕೇರಳಕ್ಕೆ ಬರುವುದು ಎರಡು ವರ್ಷಕ್ಕೊಮ್ಮೆ ಮಾತ್ರ. ಈ ಸಲದ ನಮ್ಮ ರಜೆ ಆಗಸ್ಟ್ ಹದಿನೈದರಿಂದ ಸೆಪ್ಟೆಂಬರ್ ಹದಿನಾಲ್ಕರವರೆಗಿದೆ. ವಾಪಸ್ ಹೊರಡುವ ಮುಂಚೆ ನಮ್ಮ ತಾಯಿಯ ಯೋಗಕ್ಷೇಮವನ್ನು ನೋಡಿಕೊಳ್ಳಲು ಒಬ್ಬ ದಾದಿಯನ್ನು ನೇಮಕ ಮಾಡಿಕೊಳ್ಳಬೇಕೆಂಬುದು ನಮ್ಮ ಅಪೇಕ್ಷೆ. ಮೂರು, ಈಗ ನಮ್ಮ ಫ್ಲ್ಯಾಟಿನಲ್ಲಿರುವ ಅನುಕೂಲಗಳ ಬಗ್ಗೆ ತಿಳಿದುಕೊಳ್ಳಿ. ಎಲ್ಲ ಆಧುನಿಕ ಸೌಲಭ್ಯಗಳಿಂದ ಕೂಡಿದ ನಾಲ್ಕು ಬೆಡ್ರೂಮ್ಗಳು ನಮ್ಮ ಫ್ಲ್ಯಾಟ್ನಲ್ಲಿವೆ. ಎಲ್ಲ ರೂಮುಗಳಲ್ಲೂ ಪ್ರತ್ಯೇಕ ಟಿ ವಿ ಸೌಲಭ್ಯ ಇದ್ದರೂ ತಾಯಿಯವರಿಗೆಂದೇ ಪ್ರತ್ಯೇಕವಾಗಿ ಒಂದು ಡಿಜಿಟಲ್ ಹೋಮ್ ಥಿಯೇಟರ್ ಕಟ್ಟಿಸಿದ್ದೇವೆ. ತಾಯಿಯವರ ರೂಮು ಏರ್ ಕಂಡೀಷನ್ಡ್. ಅವರಿಗಾಗಿ ಒಂದು ಏರ್ ಕಂಡೀಷನ್ಡ್ ಕಾರು ಮತ್ತು ಒಬ್ಬ ಡ್ರೈವರ್ ಕೂಡ ಇದ್ದಾರೆ. ಒಬ್ಬ ಅಡುಗೆಯವಳು ಅಮ್ಮು ಅಮ್ಮ ಮತ್ತು ಇತರೆ ಮನೆಗೆಲಸಗಳಿಗಾಗಿ ಇಬ್ಬರು ಕೆಲಸದಾಳುಗಳು ತಂಗಮ್ಮ ಮತ್ತು ಮಣಿಯನ್ ಕೂಡ ಇದ್ದಾರೆ. ತಾಯಿಯವರಿಗೆ ಸಹಾಯ ಮಾಡಲೆಂದೇ ಒಬ್ಬ ಪ್ರತ್ಯೇಕ ಪರಿಚಾರಕಿ ಸೋಸಮ್ಮ ಅಂತ ಇದ್ದಾಳೆ. ತಾಯಿಯವರ ರೂಮಿಗೆ ಹತ್ತಿಕೊಂಡಿರುವುದೇ ದಾದಿಯ ಕೋಣೆ. ನಾಲ್ಕು, ದಾದಿಯ ಸಂಬಳ ಮತ್ತು ಸವಲತ್ತುಗಳು. ಸಂಬಳ ತಿಂಗಳಿಗೆ ಮೂರು ಸಾವಿರ ರೂಪಾಯಿಗಳು. ಊಟ ವಸತಿ ಉಚಿತ. ವರ್ಷಕ್ಕೊಮ್ಮೆ ಎರಡು ವಾರಗಳ ರಜೆ. ಆದರೆ ಈ ರಜೆಯನ್ನು ಮುಂಚಿತವಾಗಿ ನಮಗೆ ತಿಳಿಸಿ ಅನುಮತಿ ಪಡೆದ ಮೇಲಷ್ಟೇ, ಅದು ತಾಯಿಯವರ ದೇಖರೇಖೆಗೆ ಪರ್ಯಾಯ ವ್ಯವಸ್ಥೆ ಮಾಡಿದ ನಂತರವಷ್ಟೇ ಪಡೆದುಕೊಳ್ಳುವುದು. ಕೆಲಸದ ಅವಧಿ ದಿನದ ಇಪ್ಪತ್ನಾಲ್ಕು ಗಂಟೆ. ಆದರೆ ಸೋಸಮ್ಮಳೊಂದಿಗೆ ಸೂಕ್ತ ಹೊಂದಾಣಿಕೆ ವ್ಯವಸ್ಥೆ ಮಾಡಿಕೊಂಡು ಭಾನುವಾರವಾದರೆ ಆರು ತಾಸು, ಇತರೆ ಕೆಲಸದ ದಿನಗಳಾದರೆ ಮೂರು ತಾಸು ದಾದಿಯು ಹೊರಗೆ ಹೋಗಿ ಬರಬಹುದು. ದಾದಿಯನ್ನು ಭೇಟಿಯಾಗಲು ಯಾರೂ ಬರುವಂತಿಲ್ಲ.
ಫೋನ್ ಸೌಲಭ್ಯವನ್ನು ತಾಯಿಯವರ ಅಗತ್ಯಗಳಿಗಾಗಿಯಷ್ಟೇ ಬಳಸುವುದು. ಕಾರನ್ನು ಮನೆಗೆಲಸಗಳಿಗಾಗಿ ಮಾತ್ರವೇ ಉಪಯೋಗಿಸುವುದು. ಐದು. ತಾಯಿಯವರ ಹೆಸರು ಎಲಿಜಬೆತ್ ಕೋರಾ ಫಿಲಿಪ್. ಆದರೆ ಎಲ್ಲರೂ ಕರೆಯೋದು ಎಲಿಕುಟ್ಟಿ ಅಂತಲೇ. ದಾದಿಯು ಅವರನ್ನು ಅಮ್ಮಮ್ಮ ಅಥವಾ ಅಮ್ಮಾಚಿ ಎಂದು ಕರೆಯಬಹುದು. ನಮ್ಮದೇನು ಅಭ್ಯಂತರವಿಲ್ಲ. ಆರು. ತಾಯಿಯವರ ವಯಸ್ಸು ಎಂಬತ್ತಾರು ವರ್ಷಗಳು. ಎತ್ತರ ಐದು ಅಡಿ ನಾಲ್ಕು ಇಂಚು, ತೂಕ ನಲವತ್ತೇಳು ಕೆ ಜಿ. ಏಳು. ತಾಯಿಯವರ ಆರೋಗ್ಯ ಸ್ಥಿತಿ. ಅವರಿಗೆ ನಡೆಯಲಾಗದಿದ್ದರೂ ನೋಡಬಲ್ಲರು ಮತ್ತು ಕೇಳಬಲ್ಲರು. ನಿರ್ದಿಷ್ಟವಾದ ಯಾವುದೇ ಆರೋಗ್ಯ ಸಮಸ್ಯೆ ಅವರಿಗಿಲ್ಲ. ದಾದಿಯ ಮುಖ್ಯವಾದ ಕೆಲಸಗಳಲ್ಲಿ ಒಂದು ಏನೆಂದರೆ ಅವರು ಹುಷಾರು ತಪ್ಪದಂತೆ ನೋಡಿಕೊಳ್ಳುವುದು. ಎಂಟು. ಸ್ಮರಣಶಕ್ತಿ. ತಾಯಿಯವರ ಸ್ಮರಣಶಕ್ತಿ ಮೇಲಿಂದ ಮೇಲೆ ಕೈ ಕೊಡುತ್ತಾ ಇರುತ್ತದೆ. ಒಂಬತ್ತು. ತಾಯಿಯವರ ಮತ್ತು ನನ್ನ ಸಂಬಂಧ. ತಾಯಿಯವರ ಆರು ಜನ ಮಕ್ಕಳ ಪೈಕಿ ನಾನು ಅತ್ಯಂತ ಕಿರಿಯವ. ನನ್ನ ದೊಡ್ಡಕ್ಕ ಮದುವೆಯಾಗಿ ಯು ಎಸ್ ಎಯ ಫ್ಲೋರಿಡಾದಲ್ಲಿದ್ದಾಳೆ. ಮತ್ತೊಬ್ಬರು ಕ್ರೈಸ್ತ ಸನ್ಯಾಸಿನಿಯಾಗಿದ್ದು ಹಿಮಾಲಯದ ತಪ್ಪಲಲ್ಲಿರುವ ಟೆಹ್ರಿ ಗಡ್ವಾಲ್ ಪ್ರದೇಶದ ಶಾಲೆಯೊಂದರ ಹೆಡ್ ಮಿಸ್ಟ್ರೆಸ್ ಆಗಿದ್ದಾಳೆ. ನನ್ನ ದೊಡ್ಡಣ್ಣ ಇಂಜಿನಿಯರ್ ಆಗಿದ್ದು ಈಜಿಪ್ಟಿನ ಅಲೆಕ್ಸಾಂಡ್ರಿಯಾದಲ್ಲಿದ್ದಾನೆ. ಎರಡನೇ ಅಣ್ಣ ಆಫ್ರಿಕಾದ ಎರಿತ್ರಿಯಾದಲ್ಲಿ ಕ್ರೈಸ್ತ ಪಾದ್ರಿಯಾಗಿದ್ದಾನೆ ಮತ್ತು ಮೂರನೇ ಅಣ್ಣ ಸ್ವಿಟ್ಜರ್ಲೆಂಡಿನ ಜ್ಯೂರಿಚ್ನಲ್ಲಿ ಯೂನಿವರ್ಸಿಟಿಯ ಲೈಬ್ರರಿಯನ್ ಆಗಿದ್ದಾನೆ. ನಮ್ಮ ತಂದೆ ತೀರಿ ಹೋಗಿ ಹನ್ನೊಂದು ವರ್ಷಗಳು ಆದವು. ನನ್ನ ಮತ್ತು ತಾಯಿಯವರ ಸಂಬಂಧ ತುಂಬ ಗಾಢವಾದುದು. ಎಲ್ಲರಿಗಿಂತ ಚಿಕ್ಕವನಾದ ನನ್ನನ್ನು ಅವರು ತುಂಬ ಮುದ್ದು ಮಾಡಿ ಬೆಳೆಸಿದ್ದಾರೆ. ಅವರು ನಮ್ಮ ಪಾಲಿನ ಅಮೂಲ್ಯ ಆಸ್ತಿ. ಹಾಗಾಗಿ ಎಲ್ಲರ ಪರವಾಗಿ ಅವರ ದೇಖರೇಖೆಯ ಜವಾಬ್ದಾರಿಯನ್ನು ನಾನು ಹೊತ್ತುಕೊಂಡಿದ್ದೇನೆ. ಈ ವಿಚಾರವಾಗಿ ನನ್ನ ಹೆಂಡತಿ ಮತ್ತು ಮಕ್ಕಳಿಗೆ ನನ್ನೊಂದಿಗೆ ಸಂಪೂರ್ಣ ಸಹಮತವೂ ಇದೆ. ಹತ್ತು. ಈಗ ತಾಯಿಯವರನ್ನು ಹೇಗೆ ನೋಡಿಕೊಳ್ಳಬೇಕು ಎಂಬುದರ ವಿವರವನ್ನು ತಿಳಿಸುವೆ. ಬೆಳಗ್ಗೆ ಒಂಬತ್ತು ಗಂಟೆ. ಮೆಲುವಾದ ದನಿಯಿಂದ ತಾಯಿಯವರನ್ನು ಎಬ್ಬಿಸಬೇಕು. ಅವರನ್ನು ಅಲುಗಾಡಿಸಬಾರದು. ಬದಲಿಗೆ ಅವರ ಅಂಗೈ ಅಥವಾ ಹಣೆಯ ಮೇಲೆ ಸಾವಕಾಶವಾಗಿ ನೇವರಿಸಬೇಕು. ಅವರು ಎದ್ದು ದಾದಿಯನ್ನು ಗುರುತಿಸಿದಾಗ ಅವರತ್ತ ನೋಡಿ ನಸು ನಗು ಬೀರಬೇಕು. ಅವರೊಂದು ವೇಳೆ ಗುರುತಿಸುವುದು ತಡವಾದರೆ ಮೆಲುದನಿಯಲ್ಲಿ ನಗುತ್ತಲೇ ಪರಿಚಯ ಹೇಳಿಕೊಳ್ಳಬೇಕು. ಆ ನಂತರ ಸೋಸಮ್ಮಳ ಸಹಾಯದೊಂದಿಗೆ ತಲೆಬದಿಯ ಮಂಚವನ್ನು ನಿಧಾನಕ್ಕೆ ಎತ್ತರಿಸಿ ಅವರನ್ನು ಎಬ್ಬಿಸಿ ದಿಂಬುಗಳಿಗೆ ಆನಿಸಿ ಕೂರಿಸಬೇಕು. ನಡುವಿನಿಂದ ಮೇಲ್ಭಾಗದ ಅವರ ದೇಹವನ್ನು ನಿಧಾನವಾಗಿ ಮುಂದೆ ಸರಿಸಿ ಬೆನ್ನು ಮತ್ತು ಭುಜಗಳನ್ನು ಹಿತವಾಗಿ ಆದರೆ ಆದ್ಯಂತವಾಗಿ ಮಸಾಜ್ ಮಾಡಬೇಕು. ಈ ಹೊತ್ತಿಗೆ ಸೋಸಮ್ಮ ಕಮೋಡ್ ತಂದಿರಬಹುದು.
ದಾದಿಯು ತಾನೊಬ್ಬಳೇ ಆಗಿ ಅಥವಾ ಸೋಸಮ್ಮಳ ಸಹಾಯ ಪಡೆದು ತಾಯಿಯವರನ್ನು ಎತ್ತಿ ಕಮೋಡ್ ಮೇಲೆ ಕೂರಿಸಬೇಕು. ಈ ಎಲ್ಲ ಸಂದರ್ಭಗಳಲ್ಲೂ ನಸುನಗುತ್ತಲೇ ಇರಬೇಕು ಎಂಬುದನ್ನು ದಾದಿಯು ಮರೆಯಕೂಡದು. ಏಕೆಂದರೆ ಬೆಳಗ್ಗೆ ಎದ್ದೇಳುತ್ತಲೇ ತಾನು ಎಲ್ಲರ ಪ್ರೀತಿಗೆ ಪಾತ್ರಳಾಗಿದ್ದೇನೆ ಎಂಬ ಭಾವವನ್ನು ಅವರಿಗೆ ಮೂಡಿಸುವುದು ಅವರ ಒಟ್ಟಾರೆ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಒಳಿತಿನ ದೃಷ್ಟಿಯಿಂದ ಅತ್ಯಂತ ಮುಖ್ಯವಾಗಿದೆ. ಅವರು ಕಮೋಡಿನಲ್ಲಿ ಕೂರುತ್ತಲೇ ದಾದಿಯು ಅವರ ಎರಡೂ ಕೈಗಳನ್ನು ತನ್ನ ಅಂಗೈಯಲ್ಲಿ ತೆಗೆದುಕೊಂಡು ಮೆದುವಾಗಿ ನೇವರಿಸುತ್ತಿರಬಹುದು ಅಥವಾ ಬೆನ್ನಿನ ಮೇಲೊಂದು ಕೈಯಿಟ್ಟು ಅವರಿಗೆ ಬೆಂಬಲ ಸೂಚಿಸುತ್ತಿರಬಹುದು. ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಸ್ಪಂಜಿನಿಂದ ಒರೆಸುವುದು. ಈ ಕೆಲಸ ಮಾಡುತ್ತಲೇ ತಾಯಿಯವರೊಂದಿಗೆ ಮಾತಾಡುತ್ತಲೇ ಇರಬೇಕೆಂಬುದನ್ನು ದಾದಿಯು ಮರೆಯಬಾರದು. ಮಾತುಕತೆಗೆ ಸೂಕ್ತವಾದ ಕೆಲವು ವಿಷಯಗಳು ಯಾವುವೆಂದರೆ ದಾದಿಯ ಜೀವನದ ಕೆಲವು ಒಳ್ಳೆಯ ಅನುಭವಗಳು, ಅವಳಿಗೊಂದು ವೇಳೆ ಸೋದರ ಸೋದರಿಯರಿದ್ದರೆ ಅವರ ಬಗೆಗಿನ ಒಳ್ಳೆಯ ವಿಚಾರಗಳು, ಒಂದು ವೇಳೆ ದಾದಿಗೆ ತಿಳಿದಿದ್ದರೆ ಮೆದುಳನ್ನು ಉಜ್ಜೀವನಗೊಳಿಸಬಲ್ಲಂತಹ ಕ್ರಿಶ್ಚಿಯನ್ ಆಧ್ಯಾತ್ಮಿಕ ಆಲೋಚನೆಗಳನ್ನು ಆಕೆ ಹೇಳಬಹುದು. ಅವರ ಮಕ್ಕಳಾದ ನಮ್ಮ ಕುರಿತು, ನಮ್ಮ ಮಕ್ಕಳ ಕುರಿತು ಪ್ರೀತಿಯ ಮಾತುಗಳನ್ನು ಹೇಳಬಹುದು. ಒಂಬತ್ತು ಗಂಟೆ ಮೂವತ್ತೈದು ನಿಮಿಷ. ಇದೆಲ್ಲ ಆದ ಮೇಲೆ ತಾಯಿಯವರನ್ನು ಗಾಲಿ ಕುರ್ಚಿಗೆ ವರ್ಗಾಯಿಸಬೇಕು. ಈ ಸಮಯದಲ್ಲಿ ಸೋಸಮ್ಮ ಕಮೋಡನ್ನು ತೆಗೆದಿರಿಸಿ ಅದರ ಬಕೆಟನ್ನು ಖಾಲಿ ಮಾಡಿ ತೊಳೆದು ಮತ್ತೆ ಮೊದಲಿನ ಜಾಗದಲ್ಲಿ ಇಡಬೇಕು. ಬಳಸಿದ ಗೌನು ಮತ್ತು ಹಸಿಯಾದ ಟಾವೆಲ್ಲುಗಳನ್ನು ಲಾಂಡ್ರಿ ಬಾಸ್ಕೆಟ್ಟಿಗೆ ಹಾಕಬೇಕು. ದಾದಿಯು ತಾಯಿಯವರ ಗಾಲಿ ಕುರ್ಚಿಯನ್ನು ಅವರ ಟೇಬಲ್ ಕಡೆಗೆ ತಳ್ಳಿಕೊಂಡು ಹೋಗಬೇಕು. ಒಂಬತ್ತು ನಲವತ್ತೈದು ತಮ್ಮ ಟೇಬಲಿನಲ್ಲಿ ತಾಯಿಯವರು ನಲವತ್ತು ವರ್ಷ ಅವರು ಶಿಕ್ಷಕಿಯಾಗಿದ್ದರಿಂದ ತಮ್ಮ ಸ್ಟಡಿ ಟೇಬಲ್ ಮುಂದಿರುವುದು ಅವರಿಗೆ ತುಂಬ ಮುಖ್ಯವಾದದ್ದು. ಟೇಬಲ್ ಮೇಲೆ ಬೈಬಲ್, ಡಿಕ್ಷನರಿ, ಅವರ ಡೈರಿ, ಮಸಿಕುಡಿಕೆ, ಪೆನ್ನು, ಭೂತಗನ್ನಡಿ ಮತ್ತು ಅವರು ಮದುವೆ ಕಾಲಕ್ಕೆ ಪಡೆದ ಶಿಲುಬೆಯ ಕ್ರಿಸ್ತನ ಮೂರ್ತಿಗಳು ಕಡ್ಡಾಯವಾಗಿ ಇರತಕ್ಕದ್ದು. ಇದರ ಜೊತೆಗೆ ಟೇಬಲಿನ ಎಡಗಡೆಗೆ ನಮ್ಮೆಲ್ಲರಿಗೆ ಉನ್ನತ ವ್ಯಾಸಂಗ ಕೊಡಿಸಲು ಬೇಕಿದ್ದ ಹೆಚ್ಚುವರಿ ಹಣದ ಗಳಿಕೆಗಾಗಿ ಸಂಜೆ ಮನೆಪಾಠ ಹೇಳಿಕೊಡುತ್ತಿದ್ದ ವರ್ಷಗಳಲ್ಲಿ ಅವರು ಬಳಸುತ್ತಾ ಇದ್ದಂಥ ತೆಳ್ಳನೆಯ ಬಿದಿರಿನ ಬೆತ್ತ ಇರಲೇಬೇಕು. ಅವರು ಊಟ ಮಾಡುವುದು ಆ ಟೇಬಲಿನ ಮೇಲೆಯೇ. ಈ ಎಲ್ಲ ವಸ್ತುಗಳು ಟೇಬಲ್ ಮೇಲೆ ಹರಡಿರುವ ನ್ಯಾಪ್ಕಿನ್ಗಳ ಆಚೆ ಇರಬೇಕು. ಒಂಬತ್ತು ನಲವತ್ತೊಂಬತ್ತು ಊಟದ ಕಾಲಕ್ಕೆ ಹೊದಿಸುವ ಮೇಲುವಸ್ತ್ರವನ್ನು ತಾಯಿಯವರಿಗೆ ಕುತ್ತಿಗೆ ಸುತ್ತ ಹಾಕಬೇಕು. ಕೃತಕ ಹಲ್ಲಿನ ಸೆಟ್ಟುಗಳನ್ನು ಹೊರತೆಗೆದು ಶುದ್ಧ ನೀರಿನಲ್ಲಿ ತೊಳೆದು ನಂತರ ಪುನಃ ಬಾಯಿಯೊಳಗಿಡಬೇಕು. ಅವರ ಎಡಗೈಯನ್ನು ತೊಳೆದು ಟೇಬಲ್ ಮೇಲೆ ಅವರ ಮುಂದೆ ಎತ್ತಿ ಇಡಬೇಕು. ಅವರು ಎಡಗೈ ಬಳಕೆಯವರು. ಅವರು ತಾವೇ ಸ್ವತಃ ಉಣ್ಣುತ್ತೇನೆ ಎಂದರೆ ಅವರಷ್ಟಕ್ಕೆ ಬಿಡಬೇಕು. ಇಲ್ಲವಾದರೆ ಮಾತ್ರ ದಾದಿಯೇ ಸ್ವಲ್ಪ ಸ್ವಲ್ಪವಾಗಿ ತಿನ್ನಿಸಬೇಕು.
ಅವರು ಬಾಯಿಯೊಳಗಿನ ತುತ್ತನ್ನು ಚೆನ್ನಾಗಿ ಅಗಿದು ನುಂಗಿರುವುದನ್ನು ಖಾತ್ರಿಪಡಿಸಿಕೊಂಡ ಬಳಿಕವಷ್ಟೇ ದಾದಿಯು ಮತ್ತೊಂದು ತುತ್ತನ್ನು ತಿನ್ನಿಸಬೇಕು. ಬೆಳಗಿನ ತಿಂಡಿಯು ಈ ಕೆಳಗಿನ ಪದಾರ್ಥಗಳನ್ನು ಹೊಂದಿರತಕ್ಕದ್ದು: ಚೆನ್ನಾಗಿ ಬೆಂದ ಮತ್ತು ಸರಿಯಾಗಿ ಕಲಸಿದ ಓಟ್ಸ್, ಕಳಿತ ಪಪ್ಪಾಯಿ ಹಣ್ಣಿನ ಒಂದು ಹೋಳನ್ನು ಸಣ್ಣಗೆ ಕತ್ತರಿಸಿದ ತುಂಡುಗಳನ್ನು, ಉದುರಿಸಿರುವ ಮೂರು ಕಿತ್ತಳೆ ಹಣ್ಣುಗಳಿಂದ ತೆಗೆದ ರಸ, ಒಂದು ಚಮಚೆ ಹೊಟ್ಟೆ ಸ್ವಚ್ಛಗೊಳಿಸುವ ಪುಡಿ. ಈ ಓಟ್ಸ್ ಗಂಜಿಯಲ್ಲಿ ಒಂದಿಷ್ಟು ಬೆಣ್ಣೆ, ಹರಳುಪ್ಪು ಕರಗಿಸಿದ ಒಂದಿಷ್ಟು ನೀರನ್ನು ಸೇರಿಸಬಹುದು. ಅಡುಗೆ ಕೆಲಸದವಳಾದ ಅಮ್ಮು ಅಮ್ಮ ಸಮಯಕ್ಕೆ ಸರಿಯಾಗಿ ಸಿದ್ಧಪಡಿಸಿದ್ದಾಳೆಯೇ ಇಲ್ಲವೇ ಎಂಬುದನ್ನು ಮೊದಲೇ ಖಾತರಿಪಡಿಸಿಕೊಳ್ಳಬೇಕು. ತಾಯಿಯವರು ಸ್ವತಃ ತಾವೇ ಊಟ ಮಾಡುತ್ತಿದ್ದರೆ ದಾದಿಯು ಆ ಸಮಯಕ್ಕೆ ಸೂಕ್ತವೆಂದು ತನಗೆ ಅನಿಸುವ ಬೈಬಲಿನ ವಾಕ್ಯಗಳನ್ನು ಓದಬಹುದು. ಒಂದು ವೇಳೆ ದಾದಿಯೇ ಚಮಚೆಯಿಂದ ಊಟ ಮಾಡಿಸುತ್ತಿದ್ದರೆ ಆಗ ಶಾಲಾ ದಿನಗಳಲ್ಲಿ ತನಗೆ ಆದ ಸಂತಸಕರವಾದ ಅನುಭವಗಳ ಬಗ್ಗೆ ನಸುನಗುತ್ತಾ ಹೇಳಿಕೊಳ್ಳುತ್ತಿರಬೇಕು. ಹಾಗೆಯೇ ತಾಯಿಯವರು ಕೂಡ ನಗುತ್ತಿದ್ದಾರೆಯೇ ಇಲ್ಲವೇ ಎಂಬುದನ್ನು ದಾದಿಯು ಆಗಾಗ ಇಣುಕಿ ಗಮನಿಸುತ್ತಿರಬೇಕು. ಇದು ಕಡ್ಡಾಯ. ಒಂದು ವೇಳೆ ಅವರು ನಗುತ್ತಿದ್ದರೆ ಅವರ ಕಣ್ಣೊಳಗೆ ಕಣ್ಣಿಟ್ಟು ನೋಡುತ್ತಾ ಪ್ರೀತಿಯಿಂದ ಕೆನ್ನೆಯನ್ನು ಮೃದುವಾಗಿ ಸವರಬೇಕು. ಹತ್ತು ಗಂಟೆ ಹದಿನೈದು ನಿಮಿಷ. ತಾಯಿಯವರ ತುಟಿ ಗದ್ದಗಳನ್ನು ಒರೆಸಿದ ನಂತರ ಅವರ ಎಡಗೈಯನ್ನು ತೊಳೆದು ಒರೆಸಿ ನಂತರ ಅವರ ಗಾಲಿ ಕುರ್ಚಿಯನ್ನು ಮಂಚದ ಕಡೆ ತಳ್ಳಿಕೊಂಡು ಹೋಗಬೇಕು. ಈ ಹೊತ್ತಿಗೆ ಸೋಸಮ್ಮ ಮಂಚದ ಎತ್ತರವನ್ನು ಕೆಳಗಿಳಿಸಿ ಒಗೆದ ಹಾಸಿಗೆ ಮತ್ತು ದಿಂಬುಗಳನ್ನು ಇಟ್ಟು ಸರಿಪಡಿಸಿರಬಹುದು. ದಾದಿಯು ಖುದ್ದಾಗಿ ತಾನೇ ಹಾಸಿಗೆ ಕೆಳಗಿನ ರಬ್ಬರ್ ಹಾಸಿನ ಮೇಲೆ ಯಾವುದೇ ಇರುವೆಗಳಿಲ್ಲದಿರುವುದನ್ನು ಮತ್ತು ದುರ್ನಾತ ಇಲ್ಲದಿರುವುದನ್ನು ಖಚಿತಪಡಿಸಿಕೊಳ್ಳತಕ್ಕದ್ದು. ಈಗ ತಾಯಿಯವರನ್ನು ಗಾಲಿ ಕುರ್ಚಿಯಿಂದ ಮಂಚಕ್ಕೆ ವರ್ಗಾಯಿಸಿ ಮಲಗಿಸಿ ಹೊದಿಸಬೇಕು. ಮತ್ತೊಮ್ಮೆ ಅವರ ಕಣ್ಣೊಳಗೆ ಕಣ್ಣಿಟ್ಟು ನೋಡುತ್ತಾ ನಕ್ಕು ಕೆನ್ನೆ ಸವರಬೇಕು. ಹತ್ತು ಇಪ್ಪತ್ತು. ತಾಯಿಯವರ ಬಟ್ಟೆ ಮತ್ತು ಹಾಸಿಗೆಗಳನ್ನು ಸೋಸಮ್ಮ ವಾಷಿಂಗ್ ಮಷೀನ್ಗೆ ಹಾಕಿದ್ದನ್ನು ಮತ್ತು ಅದರ ಬಟನ್ ಒತ್ತಿ ಚಾಲೂ ಮಾಡಿದ್ದನ್ನು ಖಚಿತಪಡಿಸಿಕೊಳ್ಳಬೇಕು. ಹನ್ನೊಂದು ಹತ್ತು. ವಾಷಿಂಗ್ ಮಷೀನಿನಿಂದ ಬಟ್ಟೆಗಳನ್ನು ತೆಗೆಯಬೇಕು ಮತ್ತು ಹೊರಗಿನ ತಂತಿಯ ಮೇಲೆ ಒಣಹಾಕಬೇಕು. ಈ ಕೆಲಸವನ್ನು ಸೋಸಮ್ಮ ಮಾಡತಕ್ಕದ್ದು. ಹನ್ನೆರಡು ಗಂಟೆ ಮೂವತ್ತು ನಿಮಿಷ. ತಾಯಿಯವರನ್ನು ಮತ್ತೊಮ್ಮೆ ಕಮೋಡ್ ಮೇಲೆ ಕೂರಿಸಬೇಕು. ಅವರು ಕಮೋಡ್ ಮೇಲೆ ಕೂತಿರುವಾಗ ಮಾಡಬೇಕಾದ ಕೆಲಸಗಳನ್ನು ಈಗಾಗಲೇ ವಿವರಿಸಲಾಗಿದೆ.
ಹನ್ನೆರಡು ನಲವತ್ತು ಕಮೋಡಿನಿಂದ ತಾಯಿಯವರನ್ನು ಗಾಲಿ ಕುರ್ಚಿಗೆ ವರ್ಗಾಯಿಸಿ ಬಾಲ್ಕನಿಗೆ ಕರೆದೊಯ್ಯಬೇಕು. ಅವರ ಕನ್ನಡಕವನ್ನು ಚೆನ್ನಾಗಿ ಒರೆಸಿ ಮೂಗಿನ ಮೇಲಿಡಬೇಕು. ಈ ಸಮಯದಲ್ಲಿ ದಾದಿಯು ಅವರಿಗೆ ಅಲ್ಲಿಂದ ಕಾಣಿಸುವ ನಗರದ ದೃಶ್ಯಗಳ ಬಗ್ಗೆ ಹೇಳಬಹುದು, ಅಥವಾ ಯಾವಾಗಲಾದರೊಮ್ಮೆ ಅಲ್ಲಿಂದ ಮಲಯತ್ತೂರು ಗುಡ್ಡದ ಮೇಲಿನ ಚರ್ಚ್ ಕಾಣುವುದನ್ನಾದರೂ ಹೇಳಬಹುದು. ಅವರು ಆ ಗುಡ್ಡವನ್ನು ಹತ್ತಬೇಕೆಂದು ತುಂಬ ಆಸೆಪಟ್ಟಿದ್ದರು. ಈ ಸಮಯದಲ್ಲಿಯೇ ಹರಳುಪ್ಪು ಕರಗಿದ ನೀರನ್ನು ಬೆರೆಸಿರುವ ದಾಳಿಂಬೆ ರಸವನ್ನು ಒಂದು ಚಮಚೆಯಷ್ಟು ಕುಡಿಸಲು ಅಡ್ಡಿಯಿಲ್ಲ. ಒಂದು ಗಂಟೆ ಮೂವತ್ತು ನಿಮಿಷ. ತಾಯಿಯವರೀಗ ಮಧ್ಯಾಹ್ನದ ಕುನುಕು ನಿದ್ದೆಗಾಗಿ ಮಂಚದ ಮೇಲೆ ಮಲಗುವರು. ಕಿವಿಯಲ್ಲಿ ಮೆಲುದನಿಯಲ್ಲಿ ಒಳ್ಳೆಯ ನಿದ್ದೆಗಾಗಿ ಹಾರೈಸಬೇಕು. ಮಧ್ಯಾಹ್ನದ ಮೂರು ಗಂಟೆ. ಅಡುಗೆ ಕೆಲಸದ ಅಮ್ಮು ಅಮ್ಮ ತಾಯಿಯವರ ರಾತ್ರಿಯ ಊಟದ ತಯಾರಿ ಮಾಡಿಕೊಂಡಿದ್ದಾಳೆಯೇ ಎಂಬುದನ್ನು ದಾದಿಯು ಖಾತ್ರಿಪಡಿಸಿಕೊಳ್ಳಬೇಕು. ರಾತ್ರಿ ಊಟದ ಮೆನು: ಸ್ವಲ್ಪ ಹಾಲು ಮತ್ತು ಸಕ್ಕರೆ ಬೆರೆಸಿ ಮೆದುವಾಗುವಂತೆ ಕುದಿಸಿದ ಗೋಧಿ ಗಂಜಿ, ಚಿಕನ್ ಸೂಪ್ ಮತ್ತು ಸಣ್ಣಗೆ ಹೆಚ್ಚಿ ಮೇಲೆ ಹರಳುಪ್ಪು ಕರಗಿದ ನೀರನ್ನು ಚಿಮುಕಿಸಲಾಗಿರುವ ಒಂದು ಸಣ್ಣ ಬಾಳೆಹಣ್ಣು, ಸಾಧ್ಯವಾದರೆ ಏಲಕ್ಕಿ ಬಾಳೆಹಣ್ಣಿನ ತಳಿಯದು. ನಾಲ್ಕು ಗಂಟೆ ತಾಯಿಯವರನ್ನು ಎಬ್ಬಿಸಬೇಕು. ಬೆಳಗ್ಗೆ ಎಬ್ಬಿಸುವಾಗ ಮಾಡಿದಂತೆಯೇ ಈಗಲೂ ಪುನರಾವರ್ತಿಸಬೇಕು. ಪುನಃ ಕಮೋಡಿನಲ್ಲಿ ಕೂರಿಸಬೇಕು. ನಂತರ ಗಾಲಿ ಕುರ್ಚಿಯಲ್ಲಿ ಕೂರಿಸಿಕೊಂಡು ಟೇಬಲ್ ಕಡೆ ಚಲಿಸಬೇಕು. ನಾಲ್ಕು ಇಪ್ಪತ್ತು ಊಟದ ಕಾಲಕ್ಕೆ ಹೊದಿಸುವ ಮೇಲುವಸ್ತ್ರವನ್ನು ಎದೆಯ ಮೇಲೆ ಹೊದಿಸಬೇಕು. ಎಡ ಅಂಗೈಯನ್ನು ತೊಳೆಯಬೇಕು. ನೆನಪಿದೆಯಲ್ಲ, ಅವರು ಎಡಗೈ ಬಳಕೆಯವರು. ಅವರ ಹಲ್ಲಿನ ಸೆಟ್ಟನ್ನು ತೆಗೆದು ತೊಳೆದು ಮತ್ತೆ ಬಾಯಿಯೊಳಗಿಡಬೇಕು. ಈಗ ಅವರಿಗೆ ರಾತ್ರಿಯ ಊಟವನ್ನು ಬಡಿಸಬೇಕು. ನಾಲ್ಕು ಐವತ್ತು ಊಟದ ನಂತರ ತಾಯಿಯವರನ್ನು ಸೂರ್ಯಾಸ್ತ ಕಾಣಿಸುವ ಎಡಗಡೆಯ ಬಾಲ್ಕನಿಗೆ ಕರೆದೊಯ್ಯಬೇಕು. ಗಾಲಿ ಕುರ್ಚಿಯ ಗಾಲಿಗೆ ಬೀಗ ಹಾಕಿ ಮುಂದೆ ಬೀಳದಂತೆ ಅಡ್ಡದಂಡವನ್ನಿಟ್ಟು ತುಸು ಹೊತ್ತು ಅವರನ್ನು ಒಂಟಿಯಾಗಿರಲು ಬಿಡಬೇಕು. ಒಂದು ಕ್ಷಣ ತಾಯಿಯವರು ಆ ಏಕಾಂತದಲ್ಲಿ ತಾವೇ ಕಳೆದು ಹೋಗಬೇಕು. ಆರು ಗಂಟೆ ಹದಿನೈದು ನಿಮಿಷ ಹೊರಗೆ ಒಣಗಲು ಹಾಕಿದ ಬಟ್ಟೆಗಳನ್ನು ಸೋಸಮ್ಮ ತೆಗೆದು ಮಡಚಿ ಇಟ್ಟಿರುವುದನ್ನು ಖಾತ್ರಿಪಡಿಸಿಕೊಳ್ಳಬೇಕು. ತಾಯಿಯವರು ಮತ್ತೆ ಕಮೋಡ್ ಮೇಲೆ ಕೂರುತ್ತಾರೀಗ. ಅಲ್ಲಿಂದ ಗಾಲಿ ಕುರ್ಚಿಗೆ. ಆರು ಗಂಟೆ ಮೂವತ್ತು ನಿಮಿಷ ತಾಯಿಯವರ ಗಾಲಿ ಕುರ್ಚಿ ಡಿಜಿಟಲ್ ಹೋಮ್ ಥಿಯೇಟರ್ ಮುಂದೆ ಇರಬೇಕು. ಅವರ ಕನ್ನಡಕವನ್ನು ಮತ್ತೊಮ್ಮೆ ಚೆನ್ನಾಗಿ ಒರೆಸಿ ಮೂಗಿನ ಮೇಲಿಡಬೇಕು. ಕಿವಿಗೆ ಇಯರ್ಫೋನ್ ಹಾಕಬೇಕು. ನಂತರ ಅವರಿಗಾಗಿ ಸಿನಿಮಾ ಹಾಕಬೇಕು. ಹಾಂ, ಸಿನಿಮಾವು ದಾದಿಗೂ ಆಸಕ್ತಿ ಮೂಡಿಸುವಂಥದ್ದಾಗಿರಬಹುದು, ಇದಕ್ಕೇನು ಅಡ್ಡಿಯಿಲ್ಲ.
ಏಳು ಗಂಟೆ ಮೂವತ್ತು ನಿಮಿಷ ಸಿನಿಮಾ ನಿಲ್ಲಿಸಬೇಕು. ಕನ್ನಡಕ ಮತ್ತು ಇಯರ್ಫೋನ್ ತೆಗೆಯಬೇಕು. ತಾಯಿಯವರನ್ನು ಕಮೋಡ್ ಮೇಲೆ ಮತ್ತೊಮ್ಮೆ ಕೂರಿಸಬೇಕು. ಈ ಸಮಯದಲ್ಲಿ ದಾದಿಯು ಅವರೊಂದಿಗೆ ಮಾತಾಡಲೇಬೇಕು. ಯಾವುದೇ ಉದ್ವೇಗವನ್ನುಂಟು ಮಾಡದ, ಭರವಸೆಯನ್ನು ಮೂಡಿಸುವಂಥ ವಿಷಯಗಳನ್ನಷ್ಟೇ ಮಾತುಕತೆಗೆ ಆಯ್ದುಕೊಳ್ಳಬೇಕು. ನಾಳೆ ನೋಡಲಿರುವ ಸಿನಿಮಾದ ಬಗ್ಗೆ ಬೇಕಾದರೆ ಮಾತಾಡಬಹುದು, ಅಥವಾ ಈಗಷ್ಟೇ ಮಾರ್ಕೆಟ್ಟಿಗೆ ಬಂದಿರುವ ಮನುಕುಲಕ್ಕೆ ಉಪಯುಕ್ತವಾದ ಯಾವುದೋ ಉತ್ಪನ್ನದ ಬಗ್ಗೆ ಮಾತಾಡಬಹುದು. ಸೂಚನೆ: ದಾದಿಯು ಒಂದೊಮ್ಮೆ ಬಯಸಿದರೆ ತಾಯಿಯವರು ಮಲಗಿದ ಮೇಲೆ ಅತ್ಯಂತ ಕಡಿಮೆ ಧ್ವನಿ ಇಟ್ಟುಕೊಂಡು ತಾನು ಅರ್ಧ ನೋಡಿ ಬಿಟ್ಟು ಬಂದ ಸಿನಿಮಾವನ್ನು ಮತ್ತೆ ನೋಡಬಹುದು. ನಂತರ ಏಳು ಗಂಟೆ ನಲವತ್ತು ನಿಮಿಷ ತಾಯಿಯವರ ಗಾಲಿ ಕುರ್ಚಿ ಮಂಚದ ಬಳಿ. ತಾಯಿಯವರು ಮತ್ತು ದಾದಿ ಇಬ್ಬರು ಸೇರಿ ಪ್ರಾರ್ಥನೆ ಮಾಡಬೇಕು. ಈ ಸಮಯದಲ್ಲಿ ದಾದಿಯು ತನ್ನಿಚ್ಛೆಯಂತೆ ಮೊಳಕಾಲೂರಿ ನೆಲದ ಮೇಲೆ ಕೂರಬಹುದು ಅಥವಾ ತಾಯಿಯವರ ಪಕ್ಕದಲ್ಲಿ ಕುರ್ಚಿ ಹಾಕಿಕೊಂಡೂ ಕೂರಬಹುದು. ನಾವು ರೋಮನ್ ಕ್ಯಾಥೋಲಿಕ್ ಸಿರಿಯನ್ ಕ್ರಿಶ್ಚಿಯನ್ಸ್, ಆದ್ದರಿಂದ ನಮ್ಮ ಸಂಜೆಯ ಪ್ರಾರ್ಥನೆಯು ನಮ್ಮ ಕನ್ಯೆ ದೇವತೆಯ ಸ್ತುತಿಯನ್ನು ಒಳಗೊಂಡಿರುತ್ತದೆ. ಒಂದು ವೇಳೆ ದಾದಿಯೂ ಇದೇ ಸಮುದಾಯಕ್ಕೆ ಸೇರಿದವಳಾಗಿದ್ದರೆ ಸ್ತುತಿ ಪದ್ಯಗಳನ್ನು ಜೋರಾಗಿಯೇ ಹೇಳಬಹುದು. ತಾಯಿಯವರಿಗೆ ಇತ್ತೀಚಿನ ರೀಮಿಕ್ಸ್ ಪ್ರಾರ್ಥನಾ ಹಾಡುಗಳಿಗಿಂತ ಹಳೆಯವೇ ಹೆಚ್ಚು ಇಷ್ಟ. ಪ್ರಾರ್ಥನೆಯ ನಂತರ ತಾಯಿಯವರ ಸ್ಟಡಿ ಟೇಬಲ್ ಮೇಲಿರುವ ಶಿಲುಬೆಯ ಕ್ರಿಸ್ತನ ಚಿಕ್ಕ ಮೂರ್ತಿಯನ್ನು ತೆಗೆದುಕೊಂಡು ಅವರ ತುಟಿಗಳಿಗೆ ತಾಕಿಸಬೇಕು ಮತ್ತು ಪುನಃ ಅದರ ಸ್ವಸ್ಥಾನದಲ್ಲಿಡಬೇಕು. ಎಂಟು ಹದಿನೈದು ತಾಯಿಯವರ ಮಲಗುವ ತಯಾರಿಗಳು. ಕೊನೆಯದಾಗಿ ಮತ್ತೊಮ್ಮೆ ಕಮೋಡ್ ಮೇಲೆ ಅವರನ್ನು ಕೂರಿಸಬೇಕು. ಅವರ ಹಲ್ಲಿನ ಸೆಟ್ಟನ್ನು ಮರೆಯದೆ ತೆಗೆಯಬೇಕು. ಅದನ್ನು ಸ್ವಚ್ಛಗೊಳಿಸುವ ಮಾತ್ರೆಯನ್ನು ಹಾಕಿಟ್ಟು ನೀರಿರುವ ಪಾತ್ರೆಯಲ್ಲಿ ಮುಳುಗಿಸಿಡಬೇಕು. ಒಂದರ್ಧ ಆಯುರ್ವೇದದ ಬೇಧಿ ಮಾತ್ರೆಯನ್ನು ಒಂದು ಗ್ಲಾಸ್ ನೀರಿನೊಂದಿಗೆ ನುಂಗಿಸಬೇಕು. ಮತ್ತೊಮ್ಮೆ ಹಾಸಿಗೆ ಮತ್ತು ಅದರ ಕೆಳಗಿನ ರಬ್ಬರ್ ಶೀಟ್ಗಳನ್ನು ಗಮನಿಸಬೇಕು. ಮಡತೆಗಳಿದ್ದರೆ ಸರಿಪಡಿಸಬೇಕು. ಎಂಟು ಮೂವತ್ತು ತಾಯಿಯವರನ್ನು ಮಂಚದ ಮೇಲೆ ಮಲಗಿಸಿ ಹೊದೆಸಬೇಕು. ಅವರ ಕಣ್ಣೊಳಗೆ ಕಣ್ಣಿಟ್ಟು ನೋಡುತ್ತಾ ಗುಡ್ ನೈಟ್, ಸ್ವೀಟ್ ಡ್ರೀಮ್ಸ್ ಹೇಳಬೇಕು. ಅವರು ನಗುತ್ತಿದ್ದಾರೆಯೋ ಇಲ್ಲವೋ ಎಂಬುದನ್ನು ಇಣುಕಿ ಗಮನಿಸಿ ನಾವು ಆರೂ ಜನ ಮಕ್ಕಳ ಪರವಾಗಿ ನನ್ನ ಪ್ರೀತಿಯ ಅಮ್ಮಾಚಿ ಎಂದು ಹೇಳುತ್ತಾ ಹಣೆಯ ಮೇಲೊಂದು, ಕೆನ್ನೆಗಳ ಮೇಲೆ ಒಂದೊಂದು ಮತ್ತು ತುಟಿಗಳ ಮೇಲೆ ಒಂದು ಮುತ್ತು ಕೊಡಬೇಕು. ಇಷ್ಟಾದರೆ ದಾದಿಯ ಒಂದು ದಿನದ ಕೆಲಸ ಮುಗಿದಂತೆ. ಈ ಮೇಲಿನ ನಿಬಂಧನೆಗಳು ನಿಮಗೆ ಒಪ್ಪಿಗೆಯಾದರೆ ಸಂದರ್ಶನಕ್ಕೆ ಅನುಕೂಲವಾದ ದಿನಾಂಕವನ್ನು ತಿಳಿಸಿ ಮಾರುತ್ತರ ಬರೆಯುವುದು. ಧನ್ಯವಾದಗಳೊಂದಿಗೆ ಇಂತಿ ಕೋರಾ ಫಿಲಿಪ್ ಜಾನ್.